ಹಲೋ, ಡ್ರೆಸ್ಸು ಸೀರೆ ಎಲ್ಲ ಹಾಕಿ the most requested video ಅಂತ ಹೇಳಿದ್ರೆ ನೈಟ್ ಸೂಟ್.
ಅಲ್ಲ, ನೈಟ್ suits ಎಸ್ಪೆಷಲಿ ಸಮ್ಮರ್ ಅಲ್ವಾ, ಸೊ ಟೈ ಅಂಡ್ ಡೈ ತುಂಬಾ ಡಿಮ್ಯಾಂಡ್ ಇತ್ತು.
ಸೊ ನೈಟ್ ಸೂಟ್ನ ತುಂಬ ಜನ ಕೇಳಿ. ಹ್ಞೂ
ಟೈ ಅಂಡ್ ಡೈ ಅದಲ್ಲದೆ ಬೇರೆ ಪ್ಯಾಟರ್ನ್ ತರಿಸಿದ್ದೆ, ಬಟ್ ಎಲ್ಲರದು ಏನ್ ಡಿಮ್ಯಾಂಡ್ ಅಂದ್ರೆ ಟೈ ಅಂಡ್ ಡೈ ಬೇಕು, ಟೈ ಅಂಡ್ ಡೈ ಬೇಕು ಅಂತ.
ಹ್ಞೂ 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 ಆ್ಯಂಡ್ I ಬೇಕು ಅಂತ ಹೇಳಿ.
ಸೊ ತುಂಬಾ ಜನ ಮೆಸೇಜ್ ಆಗ್ತಾ ಇದ್ರು, ಮೇಡಮ್ ಹುಷಾರು ಅಂತ. ಕೆಲವರು ಡಾಕ್ಟರ್ಗಳೇ ಫೋನ್ ಮಾಡಿದ್ರು, ಅನು ನಮ್ಗೆ ನಿಮ್ ಮುಖ ನೋಡೋಕ್ಕಾಗ್ತಾ ಇಲ್ಲ, ಗೆಟ್ ವೆಲ್ ಸೂನ್ ಅಂತ.
ಹಾಂ, ಎಕ್ಸಾಕ್ಟ್ಲಿ Exactly.
Maybe still 2 more days ಅನ್ಸತ್ತೆ ವಾಯ್ಸ್ ಎಲ್ಲ ಕ್ಲಿಯರ್ ಆಗ್ಲಿಕ್ಕೆ.
ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. Maybe another 2 days will be back to the track to the track.
I will be back ಅಷ್ಟೇ. So ಇವತ್ತು ನಾನು ವೇರ್ ಮಾಡಿರುವಂಥದ್ದು ಡೈಲಿ ಬೇಸಿಸ್ಗೆ ಯೂಸ್ ಮಾಡುವಂತಹ 2 piece night dress.
Night dress, yes.
So ಇದನ್ನ ಒಂಥರ ಮನೇಲೂ ಯೂಸ್ ಮಾಡ್ಬೋದು, ಜಾಗಿಂಗ್ ಯೂಸ್ ಮಾಡ್ಬೋದು, ಆರಾಮ್ಸೆ ಎಲ್ಲದಕ್ಕೂ ಯೋಗಾಗ್ ಯೂಸ್ ಮಾಡ್ಬೋದು.
ಯೋಗಾಗೆ ಯೂಸ್ ಮಾಡ್ಬೋದು, ಕಂಫರ್ಟ್.
ಕಾಲೆಲ್ಲ ಎತ್ತಲಿಕ್ಕೆ ಆರಾಮಾಗಿ ಫ್ರೀ ಆಗಿದೆ. ಸೊ ಚೆನ್ನಾಗಿದೆ. ಬಂದು ಆಸ್ ಯೂಶುವಲ್ ಬ್ರ್ಯಾಂಡೆಡ್ ಆಗಿರುತ್ತೆ, ಟೈ ಅಂಡ್ ಡೈ ಅಲ್ಲಿ ಇರುತ್ತೆ, ಕ್ವಾಲಿಟಿ ಸೂಪರ್ ಆಗಿರುತ್ತೆ.
ಹ್ಞೂ
ಪ್ರೈಸ್ ರೇಂಜ್ ಬಂದು 799 rupees, free shipping ಇರುತ್ತೆ.
ಹ್ಞೂ ಎಸ್. ಆ್ಯಂಡ್ ನೀವು ಆಗಿಂದ ಟೈ ಆ್ಯಂಡ್ ಡೈ ಅಂತ ಹೇಳಿದ್ರೆ ನಮ್ಮ ಸ್ಟಾಫಿಗೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಆಗ್ತಿದೆ, ಏನು ಟೈ ಆ್ಯಂಡ್ ಡೈ ಅಂದರೆ.
ಸೊ ಟೈ ಅಂಡ್ ಡೈ ಅಂದ್ರೆ
ಸಿಂಪಲ್, ಅದು ಬಟ್ಟೆನ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ಡೈಯಿಂಗ್ ಮಾಡ್ಬೇಕಾದ್ರೆ.
ದಾರದಲ್ಲಿ ಕಟ್ಟಿ ಟೈ ಮಾಡಿ ಡೈ ಮಾಡಿರ್ತಾರೆ.
ಎಕ್ಸಾಕ್ಟ್ಲಿ.
ಸೊ that is
ಸೊ ಇಲ್ಲಿರೋರಿಗೆ ಕನ್ಫ್ಯೂಷನ್ ಆಗ್ತಿತ್ತು ಏನಂತ ಹೇಳಿ.
ಹೌದು
ಜಸ್ಟ್ ಅದು ಪ್ಯಾಟರ್ನಿಗೆ ಟೈ ಆ್ಯಂಡ್ ಡೈ ಪ್ಯಾಟರ್ನ್ ಅಂತ ಹೇಳ್ತೀವಿ ಅಷ್ಟೇ.
ಹೌದು. ಈಗ ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ತೋರಿಸ್ತಾ ಹೋಗೋಣ.
ಸೈಜ್ ಬಂದು M, L, XL, XXL.
Double XL.
ತುಂಬಾ XXL ತರಿಸಿದ್ದೀನಿ.
ಹ್ಞೂ
ಸೊ ನನ್ನ ಸೈಜ್ ಇದ್ದೀರಾ ಅಂದ್ರೆ go for XXL, because ಇದು ಸಮ್ಮರ್ ಆಗಿರೋದ್ರಿಂದ ಆರಾಮ್ಸೆ ಸ್ವಲ್ಪ ತಣ್ಣಗಿರುತ್ತೆ.
ಹ್ಞೂ
ಫ್ಯಾಬ್ರಿಕ್ ಅಂತೂ ಒಂದು ಮಾತು ಹೇಳೋಂಗಿಲ್ಲ. ಸೊ ಮೊದಲನೇದ ಕಲರ್ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, grey colour.
ಡೆಫಿನೆಟ್. ಹ್ಞೂ yes, grey colour, grey and beige mix ಇದೆ.
ನಾನು ಒಂದೊಂದೊಂದೊಂದು ಓಪನ್ ಮಾಡಿ ತೋರಿಸ್ತೀನಿ,
ಬ್ಯೂಟಿಫುಲ್. ತೋರಿಸ್ತಾ ಹೋಗಿ ಅನು, ಯಾವ ಯಾವ ಕಲರ್ಸ್ ಇದೆ ಅಂತ ಗೊತ್ತಾಗುತ್ತೆ. ಆ ಸೈಜಲ್ಲಿ ಯಾವ ಯಾವ ಕಲರ್ಸ್ ಇದೆ ಅಂತ ಕೇಳಿ ಈಸಿ ಬುಕ್ ಮಾಡ್ಕೊಳ್ಳಿಕ್ಕೆ.
ಬುಕ್ ಮಾಡ್ಕೊಳ್ಳಿ,
ಪರ್ಟಿಕ್ಯುಲರ್ ಕಲರ್ ಇದೆ ಅಂತ ಹೇಳಿದ್ರೆ ಆವಾಗ ಇಮಿಡಿಯೇಟ್ಲಿ ನೀವು ಬುಕ್ ಮಾಡ್ಕೋಬೋದು.
ಬುಕ್ ಮಾಡ್ಕೋಬಹುದು.
ನನ್ನ ಸಜೆಷನ್ ಏನು ಹೇಳಿದ್ರೆ ಎರಡೆರಡು ತೊಗೊಂಡ್ಬಿಡ್ಬೋದು ಆರಾಮಾಗಿ, ಸಮ್ಮರಿಗೆ ಚೆನ್ನಾಗಾಗುತ್ತೆ.
ಸೊ ಆರಾಮ್ಸೆ ಎರಡು ತಗೋಬಹುದು. ಮತ್ತೆ ಕ್ವಾಲಿಟಿ ಕೂಡ ಹಂಗೆ ಇದೆ ಆಯ್ತಾ.
ತುಂಬ ಕಂಫಿ ಆಗಿದೆ. ನಾನು ಪರ್ಸ್ನಲಿ ಯೂಸ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, it's very comfortable.
ನೋಡಿ
And top ಅಷ್ಟೇ ದೊಡ್ಡದು ಬರುತ್ತಾನು.
ನೋಡಿ, ಈ ರೀತಿ ಇರುತ್ತೆ.
ಎಸ್.
ಎಕ್ಸಾಕ್ಟ್ ಏನಿರುತ್ತೋ ಸೇಮ್ ಇರುತ್ತೆ, ಏನೂ ಡಿಫ್ರೆನ್ಸ್ ಇಲ್ಲ.
ಹ್ಞೂ
ಸೊ 799 ಫ್ರೀ ಶಿಪ್ಪಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿದೆ ನೋಡಿ, ಇದು ಎಕ್ಸಾಕ್ಟ್ ಏನಿಗಿರುತ್ತೆ ಹಾಗೆ ಪ್ರಿಂಟ್ ಕೊಟ್ಟಿರ್ತಾರೆ, ಏನು ಡಿಫ್ರೆನ್ಸ್ ಇಲ್ಲ ನೋಡಿ.
ಅದೇ ಕಲರ್. ಹ್ಞೂ
ತುಂಬಾ ಕೂಲ್ ಆಗಿರುತ್ತೆ. ಆ ಮೆಟೀರಿಯಲ್ ಮುಟ್ಟಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಫೀಲ್ ಆಗುತ್ತೆ, ಮತ್ತೆ ಒಂಥರ ಕೂಲ್ ಕೂಲ್ ಆಗಿರುತ್ತೆ ನೋಡಿ.
ಕಂಫರ್ಟಬಲ್.
ಎಕ್ಸಾಕ್ಟ್ ಸೇಮ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ನೋಡಿ, green colour. As usual last time ಅಂತೂ ಗ್ರೀನ್ ಫುಲ್ ಟ್ರೆಂಡಿಂಗ್ ಅಲ್ಲಿ ಇತ್ತು.
ಸಾಕ್ರಿ. ಎಸ್.
ಸೊ ನಾನು ಒಂದು ಎಮ್ಮಲ್ಲೂ ಕೂಡ ತೋರಿಸ್ತಾ ಇದ್ದೀನಿ ಕೆಲವೊಂದು ಐಟಮ್ನ, ನಿಮ್ಗೆ ಗೊತ್ತಾಗ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಸೇಮ್ ಎಕ್ಸಾಕ್ಟ್ ಪ್ಯಾಟರ್ನ್ ಏನಿರುತ್ತೆ ಹಾಗೆ ಇರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ ಸ್ನೇಹಿತರೆ.
ಹ್ಞೂ
ಒಂದೊಂದ್ರಲ್ಲಿ ಒಂದೊಂದು ಪ್ರಿಂಟ್ ಟೈಪ್ ಅಲ್ಲಿ ಬಂದಿದೆ ಆಯ್ತಾ.
ಹ್ಞೂ
ಸೊ ಇದು ನೋಡಿ, ಇದು ಅಷ್ಟೇ ನೋಡಿ, look at the colour and the fabric, ತುಂಬಾ ಸ್ಮೂತ್ ಆಗಿದೆ.
ಹ್ಞೂ
ಇದು ಲಾಸ್ಟ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನಾನು ಹೇಳ್ದಂಗೆ. ಈಗ ಆಲ್ರೆಡಿ ನಾವು 550 ರೇಂಜಲ್ಲೂ ತಂದು ಮಾರಿದ್ವಿ. ಇದು 799 ಹೈ ಕ್ವಾಲಿಟಿ ಇರುತ್ತೆ, ತುಂಬ ಸ್ಮೂತ್ ಆಗಿರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಬೇಗನೆ ಐಟಮ್ ಸೋಲ್ಡ್ ಔಟ್ ಆಗುತ್ತೆ ನಮ್ಮಲ್ಲಿ. ಸೂಪರ್ ಆಗಿದೆ ನಾನು ವೇರ್ ಮಾಡಿರೋದು ಕಲರ್ ಕಾಂಬಿನೇಷನ್.
ಇಷ್ಟು ಸೈಜಸ್ ಅಲ್ಲಿ ಇದೆ ಮತ್ತೆ ಇಷ್ಟು ಪೀಸಸ್ ಅವೈಲೇಬಲ್ ಇದೆ.
ಸೊ ಇಲ್ಲಿ ನೀವಿಲ್ಲಿ ಗಮನಿಸ್ಬೋದು ಎಷ್ಟೆಲ್ಲ ಅವೈಲೇಬಲ್ ಇದೆ ಅಂತ. ಇಲ್ಲಿ ನೋಡಿ, ತುಂಬಾ ಬಂಡಲ್ಸ್ ತರಿಸಿದ್ದೀನಿ, ಯಾಕಂದ್ರೆ ಇದು ತುಂಬಾ ಡಿಮ್ಯಾಂಡ್ ಇತ್ತು. ಸೊ ತಂದಿದ್ದು ಅಲ್ಲಲ್ಲೇ ಅಲ್ಲಲ್ಲೇ ಖಾಲಿ ಆಗ್ತಿತ್ತು, ಹಾಗಾಗಿ ಮತ್ತೆ ತಂದಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ 2-3 ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಇಮಿಡಿಯೇಟು ನಿಮಗೆ ರೆಸ್ಪಾಂಡ್ ಬರುತ್ತೆ. ಇದೆ ಅಂತ ಅಂದಮೇಲೆ ಪೇಮೆಂಟ್ ಮಾಡಿ, ಆಯಿತಾ? So thank you.